ಎಲ್ಲಾರು ಹೇಳ್ತಾರೆ ಮಕ್ಕಳು dboss against, Sudeep against.
Max ಹತ್ರ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆಂಟ್ ಆಗಿರ್ಬೇಕು.
ಮ್ಯಾಕ್ಸ್ ಮೂವಿ ಬನ್ನಿ ಎಲ್ಲಾರು, ಮಸ್ತ್ ಆಗೈತೆ ಮೂವಿ. ಪಕ್ಕಾ ಹಂಡ್ರೆಡ್ ಡೇಸ್ ಮಾತ್ರ ಪಕ್ಕಾ ಓಡುತ್ತೆ. ಎಲ್ಲಾರು ಬನ್ನಿ. ಮ್ಯಾಕ್ಸ್ ಮುಂದೆ ಮಾತಾಡ್ಬೇಕಂದ್ರೆ ಮ್ಯಾಕ್ಸಿಮಮ್ ಸೌಂಡ್ ಅಲ್ಲಿ ಇರ್ಬೇಕು ಅಂತಾರೆ. ಏನಕ್ಕೆ ಹೇಳ್ರಿ, ಮ್ಯಾಕ್ಸ್ ಬರ್ತಾ ಇದ್ರೆ ಅದ್ರ ಕದರ್ ಇರುತ್ತೆ, ಒಂದು ರೇಂಜ್ ಇರುತ್ತೆ. ಆ- ಎಲ್ಲಾರು ಹೇಳ್ತಾರೆ ನನ್ ಮಕ್ಕಳು dboss against, Sudeep against. ನಾವ್ ಯಾರು ಎಗ್ನಿಸ್ಟ್ ಇಲ್ಲ ಸರ್. ನಾವು dboss ಫ್ಯಾನ್ಸ್, ಯಾರು ಎಗ್ನಿಸ್ಟ್ ಮಾಡಲ್ಲ. ಪಕ್ಕಾ dboss ಫ್ಯಾನ್ಸ್, ಯಾವಾಗ್ಲೂ ಬಂದೇ ಬರ್ತೀವಿ. ಎಲ್ಲಾ ಫಿಲಂ ಕನ್ನಡ ಇಂಡಸ್ಟ್ರಿಗೂ ಸಪೋರ್ಟ್ ಮಾಡೇ ಮಾಡ್ತೀವಿ ಅನ್ನಕ್ ಇಷ್ಟಪಡ್ತೀನಿ. ಜೈ dboss. ಕನ್ನಡ ಮೂವಿಗೂ ಕೆಟ್ಟದಾಗಿ ರಿವ್ಯೂ ಕೊಡಕ್ ಹೋಗ್ಬಿಡ್ರಿ. ಚೆನ್ನಾಗಿದೆ ಅಂದ್ರೆ ಚೆನ್ನಾಗೇ ಹೇಳ್ಬಿಡ್ರಿ. ಸುಮ್ ಸುಮ್ನೆ ಏನೇನೋ ಮಾತಾಡಕ್ಕೆಲ್ಲ ಹೋಗ್ಬೇಡ್ರಿ ಅನ್ನಕ್ ಇಷ್ಟಪಡ್ತೀನಿ ನಾನು. ಇವಾಗ ಕೆಟ್ಟದಾಗಿ ರಿವ್ಯೂ ಮಾಡ್ತಾರೆ, ಅದೆಲ್ಲ ಮಾಡಕ್ ಹೋಗ್ಬೇಡ್ರಿ. ಫಸ್ಟ್ ಹೆಂಗೆ ಫಿಲಂ ಹೆಂಗಿದೆ ಕರೆಕ್ಟಾಗಿ ರಿವ್ಯೂ ಮಾಡ್ಬಿಟ್ರೆ ಹೋಗ್ಬಿಡಿ. ಚೆನ್ನಾಗಿಲ್ಲ ಅನ್ನೋದು ಆಮೇಲೆ ರಿವ್ಯೂ ನೋಡ್ಕೊಂಡು ಬರೋರ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ. ಫ್ಯಾನ್ ವಾರ್ ಮಾಡ್ಲೇಬಾರ್ದು ಬ್ರೋ. ಎಲ್ಲ ಕನ್ನಡ ಫಿಲಮ್ ಎಲ್ಲ ಬಂದ್ಬಿಟ್ಟು ನೋಡ್ರಿ ಅಷ್ಟೇ, ಫ್ಯಾನ್ ವಾರೇ ಇಲ್ಲ. ನಾನು dboss ಫ್ಯಾನ್. ನಾನು ಇವಾಗ ಉಪೇಂದ್ರ ಮೂವಿನೂ ನೋಡ್ತೀನಿ, ನಮ್ಮ sudeep ಅವ್ರ ಮೂವಿನೂ ನೋಡ್ತೀನಿ, ಎಲ್ಲಾರ್ ಮೂವಿ ನೋಡ್ತೀನಿ. ಆದ್ರೆ ನಮ್ dboss ಒಂದ್ ಕೈ ಹೆಚ್ಚು. ಕನ್ನಡ ಮೂವಿ ನೋಡಲ್ಲ ಅನ್ನೋದಿಲ್ಲ. ಕನ್ನಡ ಕನ್ನಡ ಬೆಳೆದ್ರೆ ನಾವು ಬೆಳೆದಂಗೆ ಅಷ್ಟೇ.
ಚೆನ್ನಾಗಿದೆ ಸರ್ ಫಿಲಮ್. ಮ್ಯಾಕ್ಸ್ ಫಿಲಮ್ ಸಖತ್ತಾಗಿದೆ. ಎರಡೂವರೆ ವರ್ಷ ಆದ್ಮೇಲೆ ಥಿಯೇಟರ್ ಬಂದಿದ್ದಾರೆ ಬಾಸ್. ಬಾಸ್ ಆ ಸ್ಟೈಲ್ ಇದೆಯಲ್ಲ ಸರ್, ಅದು ಸಿಗರೇಟ್ ಸೇದೋದು, ಅದು ಪೊಲೀಸ್ ಆಫೀಸರ್ ಅವ್ರು ಆಕ್ಚುಲಿ ಫಿಲಮ್ ಅಲ್ಲಿ ಯಾರಿಗೂ ಗೊತ್ತಿಲ್ಲ, ಅವರು ಯೂನಿಫಾರ್ಮ್ ಹಾಕದೇ ಇರೋ ಪೊಲೀಸ್. ಅಷ್ಟು ಚೆನ್ನಾಗಿದೆ, ಮಾಸ್ ಆಗಿದೆ, ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ. ಎಲ್ಲರೂ ಬಂದು ಫಿಲಮ್ ನೋಡಿ, ಯಾರು ಪೈರಸಿ ಮಾಡಕ್ ಹೋಗ್ಬೇಡಿ. ಕನ್ನಡ ಫಿಲ್ಮ್ ಬೆಳೆಸಿ sudeep ಸರ್ಗೋಸ್ಕರ ಹೇಳ್ತಾ ಇದ್ದೀನಿ. ಈ ಫಿಲಮ್ನ ಫ್ಯಾಮಿಲಿ ಸಮೇತ ಎಲ್ಲ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮ್ಯಾಕ್ಸ್ ಹತ್ರ ಮಾತಾಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆಂಟ್ ಆಗಿರ್ಬೇಕು. ಸಖತ್ತಾಗಿದೆ ಸರ್ ಫಿಲಮ್.
ಬ್ರದರ್, ನಿಜವಾಗ್ಲೂ ಮ್ಯಾಕ್ಸ್ ಸಿನಿಮಾ ನೋಡಿ ನಾನು ಆಚೆ ಬಂದೆ. ಒಂದು ಅದ್ಭುತವಾದಂತ ಸಿನಿಮಾ ನೋಡಿದೆ, ಒಂದು ಗನ್ ತರ ಸಿನಿಮಾ. ಆಮೇಲೆ ಆಕ್ಟ್ ಮಾಡಿರೋದು ಯಾರು? ನಮ್ಮ ಬಾಸ್ kichcha sudeep ಅವರು. ನಿಜವಾಗ್ಲೂ ಅವ್ರ ಸ್ಟೈಲ್ ನ, ಅವ್ರ ಆಕ್ಟಿಂಗ್ ನ, ಅವ್ರ ಪರ್ಫಾರ್ಮೆನ್ಸ್ ನ ಡೈರೆಕ್ಟರ್ ತೆಗ್ಸಿದಾರೆ ಅಂತಾನೆ ಹೇಳ್ತೀನಿ. ಒಂದು ರಾತ್ರಿ ನಡೆಯುವಂತ ಕತೆ ಎಷ್ಟು ಚೆನ್ನಾಗಿ sudeep ಅವರು ಅವ್ರ ಭುಜದ ಮೇಲೆ ಎತ್ಕೊಂಡು ಹೋಗಿದ್ರು ಇಡೀ ಸಿನಿಮಾನ, ಅದ್ಭುತವಾಗಿದೆ. ಆಮೇಲೆ ಆ ಸ್ಟೈಲು, ಆ ಸ್ವ್ಯಾಗು, ಅವ್ರ ಆಕ್ಟಿಂಗ್ ನಿಜವಾಗ್ಲೂ ಎರಡೂವರೆ ವರ್ಷ ಕಾದಿದ್ಕು ಸಾರ್ಥಕ ಆಯ್ತು. ಮುಖ್ಯವಾಗಿ ಸರ್, ಆ sudeep ಅವರ ಒಂದು ಆಕ್ಟಿಂಗ್, ಆ ಬಿ ಜಿ ಎಂ, ಆ ಫೈಟ್ ಅಲ್ಲಿ ಅವ್ರು ಏನು ಆ ಫೈಟ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ನಿಜವಾಗ್ಲೂ ನನಗೆ ಡ್ಯಾನ್ಸ್ ಮಾಡ್ಬೇಕನ್ನಿಸ್ತು. ನಿಜವಾಗ್ಲೂ ಆ ಬಾಸ್ ಈ ರೀತಿ ಒಂದು ಸಿನಿಮಾ ಮಾಡಿದ್ರೆ ತುಂಬಾನೇ ಖುಷಿ ಆಯ್ತು. ಆಮೇಲೆ ಆ ಬಿ ಜಿ ಎಂ ನನ್ಗೆ ಇಷ್ಟ ಆಯ್ತು ಸರ್. sudeep ಅವ್ರ ಸ್ಟೈಲ್ ಇಷ್ಟ ಆಯ್ತು. ನಿಜವಾದ ಕ್ರಿಸ್ಮಸ್ ಹಬ್ಬ ನಮ್ಗೆ ಇಲ್ಲಿ ಥಿಯೇಟರ್ ಅಲ್ಲೇ ಆಯ್ತು. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ. ಬಾಸ್ ಈ ತರ ಸಿನಿಮಾಗಳು ಮಾಡ್ತಾ ಇರ್ಬೇಕು ನಮ್ಮ kichcha sudeep ಅವರು. Thank you so much.